ಇರ್ತೀರಾ ಅಥವಾ
ಇನ್ನೇನ್ ಮಾಡಿ, ನಮ್ಮ ಮನೆ ಬರೋ ಹಿಂಗೆ ಇದೆ.
42 ಏನೋ ಇತ್ತು, ಇವಾಗ 60 ರುಪೀಸ್.
62 ರುಪೀಸ್ ಆಗಿದೆ.
ಇವಾಗ 60 ರುಪೀಸ್.
ಓಕೆ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸರ್, ಮೋಸ ಇದು.
ಮೋಸ. ಸರ್ಕಾರ ಇದ್ರ ಬಗ್ಗೆ ಗಮನ ತಗೋಬೇಕು.
ಮೋಸ. 100% ತಗೋಬೇಕು sir.
Okay, thank you sir, thank you.
Thank you.
ಇಲ್ಲ ಇಲ್ಲ, ನಮ್ದು ಏನೋ ಬೇರೆ, ನಾವೇನೋ ಬೇರೆ ಮಾಡ್ತಾ ಇದೀವಿ.
वीडियो आपका नहीं ले रहे, तुम्हारा वीडियो नहीं ले रहे।
ನಿಮ್ದಲ್ಲ, ನಮ್ದೇನೋ ಪರ್ಸನಲ್.
हमारा वीडियो ले रहे।
ಓಕೆ.
हमारा वीडियो ले रहे।
ನಾವೇನೋ
ಎಲ್ಲಿದೆ ಬೋರ್ಡು? ಎಲ್ಲಿ?
ಎಂಟ್ರೆನ್ಸ್ ಅಲ್ಲೇ ಐತೆ.
ಎತ್ಕೊಂಬಂದು ತೋರಿಸು.
ಬನ್ನಿ, ನಿಮ್ಮನೆ ಹೋಯ್ತು.
ಇಲ್ಲ, ಈಗ metro price ಜಾಸ್ತಿ ಮಾಡೋದ್ರಿಂದ ಈ ತರ ಆಗಿದೆ ಅಂತ ನನ್ನ ಅನಿಸಿಕೆ sir.
Thank you sir, thank you very much. ನಮಸ್ಕಾರ ಫ್ರೆಂಡ್ಸ್, ನಾವು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಅಲ್ಲಿ ಇದೀವಿ. ಇವತ್ತು ನಾವು ಬಂದಿರೋದೇನಕ್ಕೆ ಅಂದ್ರೆ, ಇಲ್ಲಿ ಪ್ರೈಸ್ ಹೈಕ್ ಎಲ್ಲ ಹೇಗೆ ಜನಗಳು ಹೇಗೆ ರಿಪ್ಲೈ ಮಾಡ್ತಾರೆ ಅನ್ನೋ ಕೇಳಕ್ ಬಂದಿದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ ಫ್ರೆಂಡ್ಸ್, ನಮ್ಮ ಮೆಟ್ರೋ ಇರೋದು ಈ ಒಂದು ಸಂಚಾರ ದಟ್ಟಣೆ, ಟ್ರಾಫಿಕ್ ಜಾಮ್ ನ ಕಡಿಮೆ ಮಾಡೋದಕ್ಕೋಸ್ಕರ ಮೆಟ್ರೋ ಸ್ಟೇಷನ್ ಮಾಡಿದ್ರು, ಮೆಟ್ರೋಗಳನ್ನ ಮಾಡ್ತಾ ಇದ್ದಾರೆ ಎಲ್ಲಾ ಸಿಟಿಗಳಲ್ಲೂ. ಆದ್ರೆ ಇಡೀ ಭಾರತದಲ್ಲೇ ಬೆಂಗಳೂರು ಮೆಟ್ರೋ ಸ್ಟೇಷನ್ ತುಂಬಾ ಕಾಸ್ಟ್ಲಿಯೆಸ್ಟ್ ಮೆಟ್ರೋ ಸ್ಟೇಷನ್ ಆಗ್ಬಿಟ್ಟಿದೆ. ನೋಡಿ, ಇಲ್ಲಿ ಬರೀ 2 ಕಿಲೋಮೀಟರ್ಗೆ 20 ರೂಪಾಯಿಯನ್ನ ತಗೋತಾ ಇದ್ದಾರೆ. ಸೊ ನೋಡಿ, ಮತ್ತೆ ಈ ಒಂದು ಟ್ರಾಫಿಕ್ ಜಾಮ್ ನ ನೀವು ಸುತ್ತಮುತ್ತ ನೋಡ್ತಾ ಇದ್ದೀರಾ. ಈ ಟ್ರಾಫಿಕ್ ಕಮ್ಮಿ ಆಗ್ಲಿ ಅಂತ ಮೆಟ್ರೋ ಸ್ಟೇಷನ್ ಬಂದು ಜನಗಳು, ಅದರಲ್ಲೂ ಮಧ್ಯಮ ವರ್ಗದವರು ಎಸ್ಪೆಷಲಿ ಬಂದು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಯಾರೋ ಶ್ರೀಮಂತರುಗಳು ಐಷಾರಾಮಿ ಕಾರಲ್ಲಿ ಓಡಾಡೋರು ಯಾರು ಬರ್ತಾ ಇಲ್ಲ. ಯಾರಾದ್ರೂ ಲೋ ಕ್ಲಾಸ್, ಮಿಡ್ಲ್ ಕ್ಲಾಸ್ ಅವರು ಲೋ ಬರ್ತಾ ಇದ್ದಾರೆ. ಆದ್ರೆ ಈ ಮೆಟ್ರೋ ಸ್ಟೇಷನ್ ಅಲ್ಲಿ ಎಷ್ಟು ಕಾಸ್ಟ್ ಇದೆ ಅಂತ ನೀವೇ ನೋಡ್ಬೋದು. ಪ್ರತಿ ಕಿಲೋಮೀಟರ್ಗೂ ಲೆಕ್ಕಾಚಾರದಲ್ಲಿ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡು ಕೂಡ ಅವ್ರ ಮೇಲೆ ಒಬ್ಬೊಬ್ಬರು ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಆದ್ರೆ ಮುಂದಿನ ಕತೆ ಏನು ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ friends. Okay friends, platform ticket ತಗೊಂಡು ನಾವು ಒಳಗಡೆ ಹೋದ್ವಿ. ಸೊ ಹೇಗಿದೆ, ಒಂದು ಜನಸಂಖ್ಯೆ ತುಂಬಾ ಜಾಸ್ತಿ ಇದೆ ಏನು ಅಂತ. ಇನ್ನು ಮಧ್ಯಾಹ್ನ ಆಗಿತ್ತು. ಸೊ ತುಂಬಾ ಕಮ್ಮಿ ಇದ್ದಾರೆ, ಆಲ್ಮೋಸ್ಟ್ ಎಲ್ಲ ಇಲ್ಲ, ಜನಸಂಖ್ಯೆ ಕಮ್ಮಿ. ಫ್ರೆಂಡ್ಸ್, ನಾನು ಹಾಗೆ ಕೆಲವು ಪ್ಯಾಸೆಂಜರ್ಗಳನ್ನ ಮಾತಾಡ್ಸಿದ್ದೀನಿ.
ಜನ ತುಂಬಾನೇ ಕಮ್ಮಿ ಇದ್ದಾರೆ.
ಇದೇ ರೀತಿ ಮೆಟ್ರೋ ಪ್ರೈಸ್ ಏನಾದರೂ ತುಂಬಾ ಜಾಸ್ತಿ ಆಗ್ತಾ ಇದ್ರೆ ತುಂಬಾ ಟ್ರಾಫಿಕ್ ಜಾಮ್ ಆಗೋದಂತೂ ಖಂಡಿತ. ಯಾಕೆ ಅಂತ ಅಂದ್ರೆ ನೋಡೋಣ, ಮತ್ತೆ ಸರ್ಕಾರ ಇಮಿಡಿಯೇಟ್ಲಿ ಇದ್ರ ಗಮನ ಕೊಟ್ಟು ಆದಷ್ಟು ಮೊದಲಿದ್ದ ಪ್ರೈಸ್ ಅನ್ನೇ ತರಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಪರವಾಗಿ ಈ ವಿಡಿಯೋ ನೋಡ್ತಾ ಇರುವಂತವ್ರು ನೀವು ಕಮೆಂಟ್ ಮಾಡಿ ದಯವಿಟ್ಟು. ಸೊ ನೋಡೋಣ ಬನ್ನಿ ಬನ್ನಿ ಫ್ರೆಂಡ್ಸ್, ಕೆಲವು ಪ್ಯಾಸೆಂಜರ್ನ ಮಾತಾಡಿಸ್ತಾ ಇದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಶರೀಫ್.
ಓಕೆ, ಎಲ್ಲಿಂದ ಸರ್ ಡೈಲಿ ಓಡಾಡ್ತಾರೆ ಟ್ರಾವೆಲ್ ಮೆಟ್ರೋದಲ್ಲಿ?
ಆಲ್ಮೋಸ್ಟ್ ಓಡಾಡ್ತೀರಿ ಸರ್.
ಸೊ ಈಗ ಸರ್ ಪ್ರೈಸ್ ಡಿಫರೆನ್ಸ್ ಬಗ್ಗೆ, ಈಗ ನಿನ್ನೆ ಮೊನ್ನೆಯಿಂದ ಪ್ರೈಸ್ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ತುಂಬಾ ಜಾಸ್ತಿ ಸರ್.
ಸರ್, ಎಲ್ಲಿಂದ ಎಲ್ಲಿ ಓಡಾಡ್ತೀರಾ?
ನಾನು
ಎಲ್ಲಿಂದ ಓಡಾಡ್ತೀರಾ ಹೇಳಿ ಸರ್, ಡೀಟೇಲ್ಸ್ ಹೇಳಿ ಸರ್.
ಇಲ್ಲಿಂದ ಈ ವಿಜಯನಗರ, ಅತ್ತಿಕುಪ್ಪೆ, ಇಲ್ಲ ದೀಪಾಂಜಲಿ ನಗರ.
ಏನ್ ಪ್ರೈಸ್, ಮೊದಲು ಪ್ರೈಸ್ ಏನಿತ್ತು?
42 ಏನೋ ಇತ್ತು, ಇವಾಗ 60 ರುಪೀಸ್.
62 ರುಪೀಸ್ ಆಗಿದೆ.
ಇವಾಗ 60 ರುಪೀಸ್.
ಓಕೆ, ನೀವು ಡೈಲಿ ರೆಗ್ಯುಲರ್ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ, ಏನ್ ಹೇಳ್ತೀರಾ ನೀವು?
ಸರ್ ವರ್ಸ್ಟ್ ಸರ್, ಮೋಸ ಇದು.
Worst ಇದೆ. ಮೋಸ ಸರ್ಕಾರ ಇದ್ರ ಬಗ್ಗೆ ಗಮನ ತಗೋಬೇಕು.
ಮೋಸ. 100% ತಗೋಬೇಕು sir.
Okay, thank you sir, thank you.
Thank you.
ಇಲ್ಲ ಇಲ್ಲ, ನಮ್ದು ಏನೋ ಬೇರೆ, ನಾವೇನೋ ಬೇರೆ ಮಾಡ್ತಾ ಇದೀವಿ.
वीडियो आपका नहीं ले रहे, तुम्हारा हमारा वीडियो ले रहे।
ಓಕೆ,
हमारा वीडियो ले रहे।
ನಾವೇನೋ
ಎಲ್ಲಿದೆ ಬೋರ್ಡು?
ಎಂಟ್ರೆನ್ಸ್ ಅಲ್ಲಿ ಐತೆ.
ಎತ್ಕೊಂಬಂದು ತೋರಿಸು.
ಸರ್ ಎಲ್ಲಿಂದ ಬರ್ತೀರಾ ಡೈಲಿ?
ಡೈಲಿ ಮಾಡಿಲ್ಲ ಬರ್ತೀನಿ ಸರ್ ನಾನು. ಮಾಡಿ ಒಂದು ಸಗಡೆ ಇಳಿತೀನಿ.
ಓಕೆ.
ಇವಾಗ 70 ರೂಪಾಯಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಮೊದ್ಲು ಎಷ್ಟಿತ್ತು?
ಅದು 35 ರೂಪಾಯಿ ಇತ್ತು ಸರ್ ಅದು.
35 ರೂಪಾಯಿ 70 ರೂಪಾಯಿ double, almost double.
Almost double ಆಗಿದೆ.
ಓಕೆ, ಏನು ಈಗ ಯಾರು ಇದು ಕಾರಣ ಏನಿರ್ಬೋದು ಅಥವಾ ನೀವೇನಂತೀರ?
ನನಗೆ ಅದೇ ಗೊತ್ತಿಲ್ಲ ಸರ್.
ಬಟ್ ಆದ್ರೆ ನೀವು ಇದು ತುಂಬಾ ನಿಮ್ಗೆ ಸಫರ್ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ.
ಹೌದು ಸರ್.
ಹೌದಾ, ಏನ್ ಹೇಳ್ತೀರಾ ಸರ್ ಈ ತರ ಆದ್ರೆ ಮುಂದೆ ಏನು ಯಾವ ತರ ಈಗ ನೀವೇನ್ ಮಾಡ್ತೀರಾ ನೆಕ್ಸ್ಟ್? ಇದೇ ತರ ಓಡಾಡ್ತಾ ಇರ್ತೀರಾ ಅಥವಾ ಏನ್ ಏನ್
ಇನ್ನೇನ್ ಮಾಡಿ ನಮ್ಮ ಮನೆ ಬರೋ ಹಿಂಗೆ ಇದೆ, ಮಾಡೋಕ್ಕಾಗಲ್ಲ. ಸರ್, ಯಾವ್ದೋ ಫೋನ್ ಬರ್ತಾ ಇದೆ, ಹೋಗ್ತೀನಿ ಸರ್.
Okay, thank you.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಜನಗಳಂತೂ ಸರ್ಕಾರನ ಬೈಕೊಂಡು ಈತೆಗೆ ಮೆಟ್ರೋನ ಹತ್ತಕ್ಕಾಗದೆ ಸುಮ್ಮನೆ ಯಾವ್ದಾದ್ರು ಆಟೋ ಅಥವಾ ಕಾರ್ ಹಿಡಿದು ಬೇಗ ಹೋಗ್ಬೋದಾ ಅಂತ ಟ್ರೈ ಮಾಡ್ತಾ ಇದಾರೆ ಅನ್ಸುತ್ತೆ. ಸೊ ನೋಡೋಣ ಬನ್ನಿ, ಕೆಲವ್ರನ್ನ ನಾನು ಮಾತಾಡ್ಸಿದೀನಿ. ಒಬ್ರು ಇಲ್ಲೇ ಕೆಲಸ ಮಾಡ್ತಾ ಇದಾರೆ ಒಂದು ಈ ಪಾರ್ಕಿಂಗ್ ಸೆಕ್ಟರ್ ಅಲ್ಲಿ, ಅವ್ರನ್ನ ಮಾತಾಡ್ಸಿದೀನಿ, ಅವ್ರೇನಂತಾರೆ ನೋಡಿ.
3 ದಿನದಿಂದ ಸರ್ ಮುಂದೆ ತುಂಬಾನೇ ಕಮ್ಮಿ ಆಗಿದೆ. ಮೊದಲು 400-500 ಗಾಡಿ ನಿಂತ್ಕೊತಾ ಇದ್ವಿ, ಈಗ 100ಕ್ಕಿಂತ ಕಮ್ಮಿನೇ, ಅದಕ್ಕಿಂತ ಜಾಸ್ತಿನೇ ಗಾಡಿಗಳು ಕಮ್ಮಿ ಆಗಿದೆ ಸರ್. ಯಾಕೆಂದ್ರೆ ಅವ್ರಿಗೆ ಹೇಳ್ಬಿಟ್ಟು ಹೋಗ್ತಾರೆ, ಇವತ್ತೆಲ್ಲ ಮೆಟ್ರೋ ಪಾರ್ಕಿಂಗ್ ಎಲ್ಲ ಜಾಸ್ತಿ ಆಗಿದೆ, ನಾವು ಟೂ ವೀಲರ್ ಹೋಗ್ಬಿಡ್ತೀವಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು. ಅಲ್ಲಪ್ಪ, ನೀವ್ ಹೇಳೋದ್ ನಂಬಕ್ಕೆ
ನಾಳೆಯಿಂದ ಬರೋಲ್ಲ ನಾವು ಅಂತ ಹೇಳ್ತಾರೆ. ಏನು IT BT ಅವ್ರು ಮಾತ್ರ ಅನಿವಾರ್ಯವಾಗಿ ದೂರ ಹೋಗೋಂಥವ್ರು ಮಾತ್ರ ಇದು ಮೆಟ್ರೋ ಯೂಸ್ ಮಾಡ್ತಾರೆ. ಬೆಳಗಿನ ಸಂಜೆ ಗಂಟೆ ಆಗೋರು ಹೋಗೋರು ಮಾರ್ಕೆಟು, ಮೆಜೆಸ್ಟಿಕ್ಕು ಇನ್ನಿತರ ಹಳ್ಳಿ ಆ ಕಡೆ ಎಲ್ಲ ಹೋಗೋರು ಇಲ್ಲೆಲ್ಲ ಹಾಕೊಂಡು ಹೋಗ್ತಾ ಇದ್ರು. ಈಗ ಅದು ಬಹಳ ತೊಂದರೆ ಆಗಿದೆ ಸರ್.
ಆಹಾ, ಈಗ ಗೊತ್ತಾಯ್ತು,
ಪ್ರೈಸ್ ಹೈಕು ಆಮೇಲೆ ಏನಾಗಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಕೆಲಸ ಮಾಡ್ತಾ ಇರುವಂತ ನಮ್ಮ ಸ್ನೇಹಿತರನ್ನ ಮಾತಾಡ್ಸ್ತಾ ಇದ್ದೀನಿ. ಮಾತಾಡಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಬಾಲರಾಜು ಅಂತ. ಈ ಪಾರ್ಕಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಮುಂಚೆ ಎಲ್ಲ ಪ್ರೈಸ್ ಎಲ್ಲ ಕಮ್ಮಿ ಇತ್ತು ಮೆಟ್ರೋ ಪಾರ್ಕಿಂಗ್ ಎಲ್ಲ, ಮೆಟ್ರೋ ಪ್ರೈಸ್ ಎಲ್ಲ ಮೆಜೆಸ್ಟಿಕ್ 40 ರೂಪಾಯಿ ಇತ್ತು, ಈಗೆಲ್ಲ 70 ರೂಪಾಯಿ ಆಗಿದೆ ಅಂತೆ. ಹೋಗೋಕ್ ಬರೋಕೆಲ್ಲ 70 70, 140. ಪಾರ್ಕಿಂಗು ಸಂಜೆ ತನಕ ಇದ್ರೆ 30 ರೂಪಾಯಿ ಆಗುತ್ತೆ. ಆಗ ಹೋಗ ಬರೋಕೆಲ್ಲ ಅವ್ರ ಕಾಸ್ಟ್ 200 ರೂಪಾಯಿ ಆಗುತ್ತೆ.
ಓಕೆ,
100 ರೂಪಾಯಿ ಕೊಟ್ರೆ ಹೋಗಿ ಟೂರಲ್ಲಿ ಹೋಗಿ ಬಂದು ವಾಪಸ್ ಬಂದ್ರೆ 100 ರೂಪಾಯಿಗೆ ಆಗುತ್ತೆ ಅವ್ರಿಗೆ. ಹಾಗೆ 100 ರೂಪಾಯಿ ಸೇವ್ ಆಗುತ್ತೆ ಅಂತ ಹೇಳಿ ಅವರು ಎಲ್ಲರೂ ಟೂ ವೀಲರ್ ತಂದು ಎಲ್ಲ ರೋಡಲ್ಲಿ ಹೋಗ್ತಾ ಇದ್ರೆ ಇಷ್ಟು ಟ್ರಾಫಿಕ್ ಆಗ್ತಾ ಇರಲಿಲ್ಲ ಮುಂಚೆ.
ಟ್ರಾಫಿಕ್ ತುಂಬಾ ಜಾಸ್ತಿ ಆಗ್ತಾ ಇದೆ ಈಗ.
ಇವಾಗ ಜಾಸ್ತಿ ಆಗ್ತದೆ, ಈಗ 3 ದಿನದಿಂದ.
3 ದಿನದಿಂದ ಜಾಸ್ತಿ ಆಗ್ತಾ ಇದೆ. ಓಕೆ,
ಸಂಜೆ ಟೈಮ್ಲಿ ಇವಾಗ ಮಾತ್ರ ಟ್ರಾಫಿಕ್ ಜಾಮ್ ಆಗೋದು, ಇವಾಗ ಬೆಳಗ್ಗೆಯಿಂದನೂ ಟ್ರಾಫಿಕ್ ಜಾಮ್ ಆಗುತ್ತೆ, ಜನಕ್ಕೆ ಅನಾನುಕೂಲ ಆಗಿದೆ.
ಅನಾನುಕೂಲ ಆಗಿದೆ. ಇದಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನ ಅಂತ ಯಾರು ಹೊಣೆ ಅಂತ ಗೊತ್ತಿಲ್ಲ, ಯಾರನ್ನ ಕೇಳ್ಬೇಕು ಅಂತ ಗೊತ್ತಿಲ್ಲ.
ಯಾರನ್ನ ಕೇಳಿದ್ರು ಕೆಲವರು ಸ್ಟೇಟ್ ನವ್ರು ಅಂತಾರೆ, ಕೆಲವರು ಸೆಂಟ್ರಲ್ನವ್ರು ಅಂತಾರೆ.
ಹ್ಮ್ ಹ್ಮ್
ಹಂಗಾಗಿ ಇದು ಗೊಂದಲ ಆಗಿದೆ ಸರ್ ಜನಕ್ಕೆ.
ಅಂದ್ರೆ ಈಗ ಇಲ್ಲಿ ಓಡಾಡ್ತಾರೆ ತುಂಬಾ ಬಡವರ, ಶ್ರೀಮಂತರ, ಯಾರು ಓಡಾಡ್ತಾರೆ ಸರ್?
ಬಡವರು ಮತ್ತೆ ಮಧ್ಯಮ ವರ್ಗದವ್ರಿಗೆ ತೊಂದರೆ ಆಗಿರೋದು ಬಹಳ.
ತೊಂದರೆ ಆಗಿರೋದು. Okay, thank you sir, thank you very much.
ನಮಸ್ಕಾರ.
ಮಹಾಮಂತ್ರಿಗಳೇ, ಕ್ಷೇಮವೇನು? ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ?
Slow moving traffic ಸುಮಾರು ನೋಡಿ ಇಲ್ಲಿ ಚಲ್ಲಘಟ್ಟದಿಂದ, ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇಂದ ಸುಮಾರು ಸುಮಾರು ದೂರದವರೆಗೂ ಸ್ಟಾಪ್ ಆಗಿದೆ ವೆಹಿಕಲ್ಸ್. ಸೊ ಇದೊಂದು ದುರಂತನೇ ಅನ್ಬೋದು. ಸೇಮ್ ಆಂಬುಲೆನ್ಸ್ ಕೂಡ ಜಾಗ ಸಿಗ್ತಾ ಇಲ್ಲ, ಆ ತರ ಆಗಿದೆ. ಫ್ರೆಂಡ್ಸ್, ನಾವು ಮೂವ್ ಆಗ್ತಾ ಇರೋದು ಮೈಸೂರು ಸೈಡು. ಬಟ್ ಆ ಕಡೆ ನೋಡಿ, ಬೆಂಗಳೂರು ಸೈಡ್ ಇಂಟೀರಿಯರ್ ಸಿಟಿ ಒಳಗಡೆ ಹೋಗೋ ಕಡೆ ಯಾವ ತರ ಟ್ರಾಫಿಕ್ ನಿಂತಿದೆ ಅಂತ. ತುಂಬಾ ಟ್ರಾಫಿಕ್, ಅಪ್ ಟು 2-3 ಕಿಲೋಮೀಟರ್ ವರೆಗೂ ವೆಹಿಕಲ್ಸ್ ನಿಂತಿದೆ. ಯಾಕೆ ಅಂತಂದ್ರೆ ಇದು ಮಧ್ಯಾಹ್ನದ ಈ ತರ ಕತೆ ಆದ್ರೆ ಬೆಳಿಗ್ಗೆ ಮತ್ತೆ ಸಾಯಂಕಾಲದ ಕತೆ ಏನು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಇದು ಮೆಟ್ರೋ ಸ್ಟೇಷನ್ ಇಂದ ಹೆಲ್ಪ್ ಆಗುತ್ತೆ ಅನ್ಕೊಂಡ್ರೆ ಮೆಟ್ರೋ ಪ್ರೈಸ್ ಆಗಿ ಜನ ಎಲ್ಲ ಈ ತರ ವೆಹಿಕಲ್ಗಳ ಜೊತೆ ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಟೈಮ್ ಇವಾಗ 12:56 ಮಧ್ಯಾಹ್ನ. ನೋಡಿ, ಈ ತರ ಟ್ರಾಫಿಕ್ ನಾವು ನೋಡೇ ಇಲ್ಲ. ಈ ತರ ಟ್ರಾಫಿಕ್ ಎಲ್ಲೂ ಇರ್ತಾನೆ ಇರ್ಲಿಲ್ಲ. ಆದ್ರೆ ಈ ಒಂದು ಚಳ್ಳಘಟ್ಟದಲ್ಲಿ ನೋಡಿ, ಮಧ್ಯಾಹ್ನದಲ್ಲಿ ಇಷ್ಟೊಂದು ಟ್ರಾಫಿಕ್ ಕೆಂಗೇರಿ ಹೋಗೋಕೆ ಅರ್ಧ ಗಂಟೆ ಒಂದ್ ಗಂಟೆ ಆಗ್ತಾ ಇದೆ ಅಂದ್ರೆ, ಎಲ್ಲಿಂದ ಸುಮಾರು 1 ಕಿಲೋಮೀಟರ್ ಹೋಗೋಕೆ ಅರ್ಧ ಗಂಟೆ ಆಗ್ತಾ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಮುಂದಿನ ಈ ಒಂದು ಟ್ರಾಫಿಕ್ ನಿಂದ ನೆಕ್ಸ್ಟ್ ಏನೇನ್ ಪ್ರಾಬ್ಲಮ್ ಆಗ್ಬೋದು ಅಂತ ರೈಸ್ ಆಗ್ಬೋದು. ಒಂದು ನೀವು ರೀಸೆಂಟ್ಲಿ ನೋಡ್ಬೋದಿತ್ತು, ಒಂದು ಆಂಬುಲೆನ್ಸ್ ಬಂತು, ಆಂಬುಲೆನ್ಸ್ಗೆ ಜಾಗ ಸಿಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಮೆಟ್ರೋ ರೇಟ್ ಇಂದ ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ಏನಾಗ್ತಾ ಇದೆ, ಎಲ್ಲರೂ ಕೂಡ ಓನ್ ವೆಹಿಕಲ್ಸ್ ಯೂಸ್ ಮಾಡ್ತಾ ಇದೆ ಶುರು ಮಾಡಿದ್ದಾರೆ. ಹಾಗೇನೆ ಟ್ರಾಫಿಕ್ ಯೂಶಲಿ ಬೆಳಿಗ್ಗೆ ಹೊತ್ತು 9 ಗಂಟೆ 10 ಗಂಟೆ ಇರ್ತಾ ಇತ್ತು. ಆದ್ರೆ ಇವಾಗ 1 ಗಂಟೆ ಟೈಮು ಟ್ರಾಫಿಕ್ ಜಾಸ್ತಿ ಆಗಿದೆ. ಕಾರಣ ಏನ್ ಹೇಳ್ತೀರಾ ಇದಕ್ಕೆ?
ಸರ್, ಮೆಟ್ರೋ ಪಾರ್ಕಿಂಗ್ ರೇಟ್ ಜಾಸ್ತಿ ಮಾಡೋದ್ರಿಂದ ಜನ ಟೂ ವೀಲರ್ ಮತ್ತು ಕಾರ್ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು ಸರ್. ಮುಂಚೆ ಎಲ್ಲ ಆಫೀಸ್ ಟೈಮಲ್ಲಿ, ಕೆಲಸ ಟೈಮಲ್ಲಿ, ಸಂಜೆ ಈ ಬೆಳಗ್ಗೆ ಟೈಮು 7:30ರಿಂದ 10:30 ತನಕ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಈಗ ಈ ಕಂಟಿನ್ಯೂ ಈಗ 12:50 ಆಗಿದೆ, ಈಗಲೂ ಕಂಟಿನ್ಯೂಸ್ ಟ್ರಾಫಿಕ್ ಜಾಮ್ ಆಗಿದೆ ಸರ್. ಟೂ ವೀಲರ್ ಇಷ್ಟು ರೋಡಲ್ಲಿ ಕಾರು ಅಷ್ಟು ಕಾಣ್ತಾ ಇರಲಿಲ್ಲ. ಈಗ Metro price ಜಾಸ್ತಿ ಮಾಡೋದ್ರಿಂದ ಈ ತರ ಆಗಿದೆ ಅಂತ ನನ್ನ ಅನಿಸಿಕೆ sir.
Thank you sir, thank you very much.